Friends, welcome back to my channel. ನಾನಿವತ್ತು ಆಲ್ಬೇಕಿಂದ ಸಿಂಬು ಆ ಕಡೆ ಹೋಗು, ಚಿಕನ್ ರೋಸ್ಟ್ ತೊಗೊಂಡು ಬಂದಿದ್ದೀನಿ ಅಲ್ವ ಚಿನಿ? ಎರಡು ಪೀಸು, ನಂಗೊಂದು ನನ್ನ ಮಗಳಿಗೊಂದು. ಹಾಗೆ ಲಾಲಿಪಪ್ಪು ಅಲ್ವ ಮನೆ?
Chicken lollipop.
ಹ್ಞೂ, ಚಿಕನ್ ಲಾಲಿಪಪ್ಪು ಫುಲ್ಲು. ಇದು ಚಿನ್ನಿ?
ಗ್ರೇವಿ ಚಿಕನ್ ಕಡಾಯಿ.
ಇದು ಚಿಕನ್ ಕಡಾಯಿ ಗ್ರೇವಿ ತೊಗೊಂಡಿದ್ದೀನಿ. ದೋಸೆ ಹಿಟ್ಟಿತ್ತ, ಅದಕ್ಕೆ ತೊಗೊಂಡಿದ್ದೀನಿ. ಇದವ
ಚಿಕನ್ 88.
ಇದು chicken 88. Chicken lollipop, chicken 88, chicken roast, kadai chicken.
Chicken kadai.
Chicken kadai.
ಅಜ್ಜಿಗೆ ಜಿಗಿ ಜಿಗಿ ಯಾಕವ್ವ ಹಾಕಬೇಡವಾ? ಚಿಂಬು ಚಿಂಬು ಚಿಂಬಮ್ಮ ಇಲ್ಲ.
ಚಿಕನ್ ಗ್ರೇವಿ ತೊಗೊಂಡು ಬಂದಿದ್ನಲ್ವ, ತೋರಿಸಿದ್ನಲ್ವ, ಅದಕ್ಕೆ ಇವಾಗ ನಾನು ದೋಸೆ ಹಾಗೆ ಪರೋಟ ಮಾಡ್ತಾಯಿದ್ದೀನಿ. ಪರೋಟ ಈಗ ತಿನ್ನೋದಕ್ಕೆ ಮನೆಯಲ್ಲಿ, ದೋಸೆ ಲಂಚಿಗೆ. ಆಮೇಲೆ ಹಾಗೇನೆ ಇಲ್ಲಿ ಪಪ್ಪಾಯ ಮತ್ತು ಆ್ಯಪಲ್ನ ಕಟ್ ಮಾಡ್ಕೊಂಡಿದ್ದೀನಿ ನನ್ನ ಮಗಳು ಬಾಕ್ಸಿಗೆ. ಚಿಕನ್ ಗ್ರೇವಿ ಹೈದ್ರಾಬಾದಿ, ಹೈದ್ರಾಬಾದಿ ಅಲ್ವೇನವ?
ಚಿಕನ್ ಕಡಾಯಿ.
ಹ್ಞೂ, ಇದು ಚಿಕನ್ ಕಡಾಯಿ. ಇಲ್ಲಿ ದೋಸೆ, ಇಲ್ಲಿ ಪರೋಟ. ಪರೋಟ ಮತ್ತು ಗ್ರೇವಿ ತಮ್ಮ. ಇಲ್ಲಿ ದೋಸೆ ಹುಯ್ದಿದ್ದೀನಿ ಬಾಕ್ಸಿಗೆ.
ಇಲ್ಲಿ ಬಾಕ್ಸಿಗೆ 2 ದೋಸೆ ಹಾಕ್ತಾಯಿದ್ದೀನಿ. ಫ್ರೂಟು, ಇಲ್ಲಿ ಗ್ರೇವಿ, ಹೀಗೆ ವಾಟರ್ ಬಾಟ್ಲು.
ಹಿಡ್ಕೊಂಡು ಹೋಗಿ ರೂಮಲ್ಲಿ ಮಚ್ಚ ಕೂತೈತಿ.
ಇದು ನನಗೆ ತಿನ್ನೋಕ್ಕೆ.